Hi friends, welcome back to my channel. ನೀವು ನೋಡ್ತಿದ್ದೀರಾ ಸಂಜು ವಿಲೇಜ್ ವ್ಲಾಗ್ಸ್. ನಾನು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ನಿ. ಇವತ್ತು ನಾನು ಮತ್ತು ಆಂಟಿ ಇಬ್ಬರೂ ನಮ್ಮ ಅತ್ತೆ ಊರಿಗೆ ಹೋಗ್ತಾ ಇದ್ದೀವಿ. ಅದೇ ಅಪ್ಪ ರಕ್ಕ ಮಾಮೂಲಿ ವ್ಲಾಗ್ಸಲ್ಲೆಲ್ಲ ಹೇಳ್ತೀನಲ್ವ, ಅವ್ರ ಊರಿಗೆ ಒಂದು ವಾರದಿಂದ ಹೋಗಬೇಕು ಅಂತ ಅಂದ್ಕೊಂಡಿದ್ದೋ, ಹೋಗೋಕ್ಕೆ ಟೈಮೇ ಸಿಕ್ಕಿರಲಿಲ್ಲ. ಹಾಗಾಗಿ ಇವತ್ತು ನೋಡ್ಕೊಂಬರೋಣ ಅಂತಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಇವಾಗ ಟೈಮ್ ಬಂದು 2 ಗಂಟೆ ಆಗಿದೆ. ತೋಟದ ಹತ್ರ ಹೋಗಬೇಕು ಬಂದು. ಬೆಳಗ್ಗೆನೇ ಹೋಗೋಣ ನಾವು 12 ಗಂಟೆ ಅಷ್ಟರಲ್ಲಿ ಅಂತ ಅಂದ್ಕೊಂಡ್ವಿ. ಮನೆಗೆ ಯಾರೋ ಬಂದಿದ್ದರು, ಹಾಗಾಗಿ ಹೋಗೋಕ್ಕಾಗಲಿಲ್ಲ. ಲೇಟ್ ಆಯಿತು. ರೆಡಿ ಆಗಿಬಿಟ್ಟು ಹೋಗೋ ಅಷ್ಟರಲ್ಲಿ ಕೆಲಸ ಎಲ್ಲ ಮುಗಿಸಿ ಹಾಲು ಕರಿಯೋಕ್ಕೆ ಇವತ್ತು ನಾನೇ ಹೋಗಬೇಕು. ನಮ್ಮ ಮನೆಯವ್ರು ಹೇಳಿದ್ದಾರೆ 4 ಗಂಟೆ ಅಷ್ಟರಲ್ಲಿ ಬಾ ಅಂತ ಅಂದ್ಬಿಟ್ಟು. ಅಷ್ಟರಲ್ಲಿ ಆದರೆ ಬರ್ತೀವಿ, ಇಲ್ಲ ಅಂತಂದರೆ 4:30 5 ಗಂಟೆ ಹಾಗೆ ಬರ್ತೀವಿ. ನೋಡೋಣ ಎಷ್ಟೊತ್ತಾಗುತ್ತೆ ಅಂತಂದ್ಬಿಟ್ಟು. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಅದೆಂತದು?
ಅದಕ್ಕೂ ಮುಂಚೆ ನೀವು ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಈ ವಿಡಿಯೋ ನಿಮಗೆ ಒಂಚೂರು ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಆಂಟಿ ಬಂದರು, ರೆಡಿ ಆಗ್ಬಿಟ್ಟು. ತಿಪ್ಪಿಕೆರೆ ಅದು ಎಷ್ಟು ದಿವಸ ಆಗಿತ್ತು ಗೊತ್ತಾ ಇಟ್ಕೊಂಡು.
ಯಾವ ನನ್ನ
ಅಲ್ಲಿ ಸಾಂಬಾರೇನೋ ಯಾವಾಗಲೂ ಹೋದಾಗ ನಮ್ಮ ಅತ್ತೆ ಸಾಂಬಾರು ಕೊಟ್ಟು ಕಳಿಸಿದ್ರು, ನಾನ್ ವೆಜ್ ಸಾಂಬಾರು ಇಲ್ಲೇ ಇತ್ತು. ಕೊಟ್ಟು ಕಳ್ಸೋಕ್ಕೆ ಆಗಿರಲಿಲ್ಲ, ತೊಗೊಂಡೋಗೋಕ್ಕೂ ಆಗಿರಲಿಲ್ಲ ಹೋಗುವಾಗೆಲ್ಲ.
ಅದ.
ಹಾಗಾಗಿ ಇವಾಗ ಯಾವಾಗಲೂ ಹೇಳ್ತಾನೆ ಇದ್ರು, ನಮ್ಮದೆಲ್ಲ ಬೇರೆಯವ್ರದ್ದು ಯಾರ್ದು ನೆಂಟ್ರದ್ದು ಕೇಳ್ತಾನೆ ಇದ್ರು ತಗೊಂಬ ಅಂತ ಅಂದ್ಬಿಟ್ಟು. ಹಾಗಾಗಿ ಇವತ್ತು ನೆನೆಸ್ಕೊಂಡು ತೊಗೊಂಡು ಹೋಗ್ತಿದ್ದೀನಿ. ನಮ್ಮ ಅತ್ತೆ ಯಾವಾಗಲೂ ಕೇಳ್ತಾಯಿದ್ರು, ಮೊನ್ನೆ ಊರಿಗೆ ಹೋದಾಗಲೂ ಹೇಳ್ತಿದ್ರು ತಗೊಂಬಂದೆ ಅಂತ ಅಂದ್ಬಿಟ್ಟು.
ಯಾಕೆ ಹೋಯ್ತಾ ಬಾ.
ಸರಿ, ಇವಾಗ ಮಳೆ ಬರಂಗೈತೆ, ಹೊರಡ್ತೀವಿ ಬೇಗ.
ಬಾರ ಬಾ, ಮಾಡ್ಬೋತದ ಬಾ. ಅದು ಯಾಕೆ?
ಸ್ಮೆಲ್ ಬೇಡ ನನಗೆ.
ನೀರು ಕುಡ್ದಲ್ಲ. ನೀನು ಇಕ್ಕಿಬೋದ.
ಏನಕ್ಕೆ ಪೂಜೆ ಮಾಡ್ತೀರಾ ಇಟ್ಕೊಂಡು?
ಇದಿನ್ನೇನು?
ಅಲ್ಲ, ನೀವು ಓಡು ಬಿಡು, ಹೋಗಲ್ಲ ಅವು.
ಬಾಳೆಹಣ್ಣು ತಗೋ.
ನಾನು ಡೈರೆಕ್ಟಾಗಿ ಹೇಳ್ತೀನಿ.
ಬಾಳೆಹಣ್ಣು ಬೇಕಾದಾಗ ಇರ್ತವೆ, ಹೊಸ ಕೊಡಿ.
ನೊಗ ಹಾಕ್ ಹೋಗಿ ಬರೀ ಗೊತ್ತಾಗ ಸಾಕು. ಯಾರು ಆಗಿರ್ಲಿ ಬರೀ ನೊಗ ಹಾಕಿ. ಏ, ಅದು ಹಂಗಲ್ಲ, ನೀನು ಹೊಸ್ಕೋಕ್ ಬರ್ತೀಯಾ? ಎರಡೆರಡಲ್ಲ, ನಾಲ್ಕು ನಾಲ್ಕಲ್ಲ ಅದು ಕೇಳು. ಪ್ಯೂರ್ ನಾಟ್ಯಾ ನೀನು ಅಲ್ಲ ಐತು ಮತ್ತೆ ಹಾಕದ.
95 95.
ಒಂದು ಬಾಕ್ಸ್ ಸುಮ್ಮನೆ ಮತ್ತೆ ಜನಗಳು ಕೊಡ್ಕೋಗಿವೆ.
ಯಾಕಪ್ಪ ಇಲ್ಲ?
ನಾನಂತೂ ನೋಡಿಲ್ಲ ಕಣ.
ಫ್ರೆಂಡ್ಸ್, ಇವಾಗ ನಮ್ಮ ಅತ್ತೆ ಊರಿಗೆ ಬಂದ್ವಿ. ಹೊರಗಡೆ ಎಲ್ಲೂ ಕಾಣಿಸ್ತಾ ಇಲ್ಲ, ಒಳಗಡೆ ಸರ್ಪ್ರೈಸಾಗಿ ವಿಸಿಟ್ ಕೊಡೋಣ ಬನ್ನಿ. ವೇಸ್ಟ್ ಬಡಿ ನಾಯಿ ಕಚ್ಚೋದು ಬೊಗಳೋದು ಇಲ್ಲ.
ಇರಬಾರ್ದು ಸಲಿ.
ಬರಲೇಬೇಕು ಅಂದ್ರೆ ತಾನೇ.
ಯಾರು ಹಿಂಗೆ ಬಂದ್ಬಿಟ್ಟೆ ಆ ಗಾಡಿ ಇಲ್ದಲೆ? ಎದ್ದು ಬರವ ಏನು ನಿಮ್ಮ ತಕ್ಕದ ಇದೆಯಲ್ಲ. ಹ್ಞೂ, ಚೆನ್ನಾಗೈತಿ.
ಹ್ಞೂ.
ಅದನ್ನು ಎದ್ದ ಇದ್ದೇ ಇದ್ದೇ ಇಲ್ಲ, ಕಸ ಗುಡ್ಸಿತ್ತಲ್ಲ ಬಾ. ಎದ್ದಸಿ ಅನ್ನೇ ಕರೆಂಟೆಲ್ಲ ಬರ್ತಾಯಿ ಆಗ್ಬೋದು. ಈಗ ಗಾಡಿ ಸೌಂಡ್ ಆಗಲಿಲ್ಲ ತಾಯಿ.
ಫೋನ್ ಸ್ವಿಚ್ ಆಫ್ ಯಾಕೆ?
ಅದು ಆಗೈತೆ ಕಣತಾಯಿ, ಫೋನ್ ತಗೋಬೇಕು.
ಸೌಂಡ್ ನೋಡ್ಬಿಟ್ಟು.
ನಾನು ಒಟ್ಟಿಗೆ ಕೂತಿದ್ದೆ ಕಣಮ್ಮ, ನೀವು ಮಾತಾಡಿ ಕೇಳ್ತು.
ಅಟ್ಟಿಗೆ.
ಕೇಳಿಸ್.
ಇವಳು ಅಂತದ್ದೆ ಕಡ್ನ ಮನೆ ಬೈಕ್, ಅದೇ ಬೈಕ್ ಸೌಂಡ್ ಕೇಳಿದ್ವಲ್ಲ ಅಂತ ಇದ್ದೀನಿ. ಅಯ್, ನಾನು ಎದ್ದಷ್ಟು ಕಸ ಗುಡಿಸಿತ್ತಲ್ಲ, ಮನ್ಗಿದ್ದೆ ಇವತ್ತು, ಆಗನೇ ಇಲ್ಲ ಯಾಕೋ.
ತಾತ ಇಲ್ಲ.
ರೊಟ್ಟಿ ಹಾಕಿ ನಾನೇ ಎಲ್ಲರೂ ಮಾಡಿದ್ದೀನಿ.
ಹಾಂ.
ತಾತ ದನ ಹೊಡ್ಕೊ ಬರಕ್ಕೋತು.
ಹ್ಞೂ.
ರೊಟ್ಟಿ ಕೂತಿದ್ದೆ, ಅಡ್ಮರಿ ಬಿಟ್ಕೊಂಡು ಮನ್ಗಿದ್ದಳು ಹೋಗಿ ಮತ್ತೆ.
ಇನ್ನು ಹುಷಾರಾಗಿಲ್ವಾ?
ಅಯ್ಯೋ ತಾಯಿ, ಹುಷಾರಾಗಿದ್ದು, ಕೈಕಾಲು ನೋವು ಬರ್ಕೊಂಡು ಎದ್ದಸಿ ಕಸನ ಗುಡ್ಸಿಲ್ಲ.
ಈಕೆ ಕೈಕಾಲು ನೋವಾ?
ಅಯ್ಯೋ ತಾಯಿ, ರಾಶ ಕಣ್ಣ ಮುಚ್ಚಿಲ್ಲ, ಮೈಯೆಲ್ಲ ನೋಯೋದು ಹೋಗತ್ತಾಯಿ. ಯಾಕೆ ಮನ್ಗಿದ್ದಳು, ಎದ್ದುತ್ತೇ ಇಲ್ಲ ತಾಯಿ. ಶಾಂತಿ ತೆಗಿ ಎದ್ದೋಳಿ ಆಕೆಗ್ಲಪ್ಪರ ಕೇಳ್ತದ್ಲು ಬ್ಯಾಂಕಲ್ಲಿ ಒಂದು ದಿವಸ.
ಹಾಂ, ಏನಂತ?
ಇರಲಿ ಬಿಡು.
ಹಾಂ, ನೀನು ಇದ್ದೀಯಲ್ಲಕ್ಕ, ನಿಮ್ಮ ನೆಂಟ್ರಾತ ಅಂತ ಹೇಳ್ಬಿಟ್ಟು.
ವ್ಲಾಗ್ಸ್ ನೋಡಿ ಹೇಳ್ತಾರೆ ನಾವು.
ಹ್ಞೂ.
ಎಲ್ಲ ನೋಡಳೆ ನನ್ನ.
ನೋಡು, ಗುರ್ತಿಸ್ತಾರಲ್ಲ, ಖುಷಿ ಪಡು.
ಹ್ಞೂ ಹ್ಞೂ ಕಣ, ನನ್ನ ತಮ್ಮನ ಮಗಳೇ, ಯಾರು ಅಲ್ಲ ಅಂದೆ. ನಂತದಾರ ಇದ್ಲ ಅಂತದ್ಲ ಅವಳು.
ಏಕೆ?
ಅವಳಿಗೆ ಒಲೆ ಬರ್ತು ಏಮಂಟಿ ಏನೋ ಗೊತ್ತಾರ ತಾನೆ, ಯಾರೋ ಗೊತ್ತಾರೆ.
ಏನ್ ಗೊತ್ತಾ, ನೆಂಟರು ಬರ್ತಾರೆ ಮನೆಗೆ ಅಂತಂದ್ರೆ ಮುನ್ಸೂಚನೆ ಒಲೆ ಬೋರಾಡುತ್ತಂತೆ.
ಓ, ಅದನ್ನ ತಂದ್ಯಾ?
ಒಲೆ ಬೋರಾಡುತ್ತಂತೆ. ಒಲೆ ಬೋರಾಡಿದ್ರೆ ನೆಂಟರು ಯಾರಾದ್ರೂ ಬರ್ತಾರೆ ಅಂತ ಅಂತೆ.
ಹ್ಞೂ
ಒಲೆ ಬೋರಾಡಿದ್ರೆ, ಕೊತ್ತಿ ಮುಖ ತೊಳೆದ್ರೆ.
ಹ್ಞೂ.
ಕೋಳಿ ಬಾಗ್ಲಲ್ಲಿ ನಿಂತ್ಕೊಂಡು ಕೂಗಿದ್ರೆ, ಹುಂಜ ಬಾಕಲ್ಲಿ ನಿಂತ್ಕೊಂಡು ಓ ಯಾರೋ ನೆಂಟರು ಬರ್ತಾರೆ ಅಂತಾರೆ.
ಹ್ಮ್. ಮಕ್ಕಳು ಲೇಟಾಗಿ ಎದ್ರೆ.
ಅಯ್ಯ, ಮಗ ಕರ್ಕೊಬ್ರಿ ಹುಡುಗಿಯ.
ಸ್ಕೂಲ್ಗೆ ಹೋಗೋಳೆ.
ಹೌದಾ? ಮಂಜಮ್ಮನ ಕರ್ಕೊಂಡು ಹೋದ್ರಂತೆ.
ಹ್ಞೂ.
2 ದಿವಸ, ಮರ ದಿವಸ.
ಹ್ಞೂ, ಕರ್ಕೊಂಡೋಗಿ ಇಟ್ಕೊತೀನಿ ಅಂತಿತ್ತು.
ಹ್ಞೂ, ಹೆಂಗೆ ಮಾಡಿದ ತಿಥಿ? ಜ್ವರ ಮಾಡಿದ್ದೆ. ಆರ್ನ ಮನ್ಗಿದ್ದೆ, ಆರ್ನ ಕೂಗಿದ್ನಲ್ಲಿ ಎದ್ದು ಬಂದೆ. ಇವತ್ತು ಮನ್ಗಿದ್ದೆ ಇಲ್ಲ, ಒತ್ತಡ ನೀವೆಲ್ಲ ಸೇರ್ತದ ರೊಟ್ಟಿ.
ಗ್ಲಾಸು ಸ್ವೆಟ್ರು ಒಂದೇ.
ಈ ಸ್ವಲ್ಪ ಹೊತ್ನಲ್ಲಿ ಬಂದು.
ಹ್ಞೂ, ಫೋಟೋ ತೆಗಿತಾವಳೆ ಮಂಡಿಯ.
ಇಲ್ಲಿ ದನ ಕಟ್ಟಕ್ ಹೋಯ್ದ್ರಾ?
ಅಯ್ಯೋ ಕದಾಕಪ್ಪ, ಯಾಕದ ತೆಗೆದು ಬಂದೆ? ಹಿಡ್ದು ತಕ್ಕ ಒಳಕೆ ಕುಡಿದ್ದೆ ಇಟ್ಟಿಲ್ಲ.
ಅಟ್ಲಿತ್ತ.
ಹ್ಞೂ, ಈಗ ಕೂಡ್ ಬಂದು ಕೊಟ್ಕೊಡಂಗ ಅಂತ ಅವಾಗ ಕೂಡ್ ಬಾ. ಈ ಗಂಡವು ಸಂಗಡಿ ತಿಳ್ಕೊಳ ತಾಯಿ ಅವನಿಗೆ.
ಎಷ್ಟು ವರ್ಷ ಆಯ್ತು ಒಲೆ ತಗೊಂಡು?
35 ವರ್ಷ.
ವಾಲೆಲ್ಲ ಕಡೆ ಬಂಗ.
ಹಾಂ.
ಹ್ಞೂ.
ಹೊಲ ತಡ್ ವಾಲ್ಯ.
ಹೊಲ ಅಂತ ಐತೆ.
ಹೊಲ ತಗೊಂಡಲ್ಲ, ವಾಲೆ.
ವಾಲೆ. ಎಲ್ಲ ಬಜ್ಜಿನಾರ ಮಾಡೋಕತ್ತಾಯಿ.
ಏನು ಬೇಡ ಸುಮ್ಮನೆ.
ಯಾವ ಬಜ್ಜಿ ಬೇಡ ಏನು ಬೇಡ.
ಹ್ಞೂ, ನೋಡಿಯವ ಮಾಡ್ಕೊಳ್ಳಿ. ನಾನು ತಗೋಬೇಕು ಎಳ್ಳು ಹಾಕಿ ಸುಮ್ಮನೆ ಹೊಸರು ಬೇಡ ತಯಾರು ಮ್ಯಾಕೆ.
ಹಾಕ್ಬಿಟ್ಟು ಬೇರೆ ತಗೋ.
ಬರೀ ಹೊಲ ತಾಯ್ತೀನಿ ಸಣ್ಣ ಬೀಳಕ್ಕೆ ಸಾದ ಹೊಲನೇ ಹಳ್ಳಿರೋ ಮಂತ ಯೂಸ್ ಮಾಡೋಕ್ಕೆ ಮನ್ದಾಗಿರೋ ಅಂಡೆಯ ಇದು.
ಬೇಕು. ಹ್ಞೂ.
ಅದು ತಗೊಬಂದಿಲ್ಲ ಏನಾಯ್ತು?
ಏನು ಹೊಲ ಶೇರ್ ಮಾಡಿಸಿದ್ನಲ್ಲ
ತಗೊಳ್ಳಿಲ್ಲ ವಾಸನಲ್ಲಿ ನೀನು?
ಹ್ಞೂ.
ನಾ.
ಏನಾರ ಮಾಡ್ಬೋದು.
ಯಾರೋ ಬೈಕ್ ಬರ ಬರ್ತೈತಲ್ಲ.
ಸಾಕಲ್ವಾ?
ನಂಗೆ ಗೊತ್ತಾ? ಎಷ್ಟ್ ಅದೆಲ್ಲ ಯಾವತ್ತು ಹಾಕಿದ್ದವ?
ಇದ್ದಾಗ ಹಾಕ್ತೀನಿ, ಹಾಕಿದ್ದೀನಿ. ಇದು ಗೊತ್ತಿಲ್ಲ, ರೀಸೆಂಟಾಗಿ ಯಾವ ಹಾಕಿಲ್ಲ. ಒಂದೊಂದು ಹೊಲದಲ್ಲಿ ಬಿಡುತ್ತೆ ಸೊಪ್ಪು, ಎಗ್ಗೆ ಸೊಪ್ಪು ಒಂದೊಂದು ಹೊಲದಲ್ಲಿ ಬಿಡಲ್ಲ. ಮತ್ತೆ ಎಲ್ಲಡ ಸಾಂಬಾರ್ ಸೊಪ್ಪು ಜಾಸ್ತಿ ಆಯ್ತು. ನಮ್ಮ ಅತ್ತೆ ಬೇಡ ಕಣಮ್ಮ, ಟೈಮ್ ಆಗುತ್ತೆ, ಹೋಯ್ತೀವಿ, ಹಾಲು ಕರಿಯಕ್ಕೆ ಹೋಗ್ಬೇಕು ಅಂತ ಅಂದ್ರೂ ಇರಿ ಬೋಂಡ ಮಾಡ್ಕೊಂಡು ತಿನ್. ಅತ್ತೆಗೆ ಹುಷಾರಿಲ್ಲ, ಹಾಗಾಗಿ ಮಾಡ್ಕೊಂಡು ತಿಂದ್ಬಿಟ್ಟು ಹೋಗಿರಂತ ಇರಿ ಇರಿ ಅಂತ ಅಂದ್ಬಿಟ್ಟು ಹಿಂಸೆ ಕೊಟ್ರೆ ನೀನು ಹಂಗೆ ಹೋದ್ರೆ ಬೇಜಾರು ಮಾಡ್ಕೊತಾರಲ್ಲ ಅಂತ ಅಂದ್ಬಿಟ್ಟು ಸೊಪ್ಪು ಕುಯ್ಕೋಬೇಕು. ಇಲ್ಲಂತೂ ನಮ್ಮ ಕಡೆ ಆ ಸೊಪ್ಪೇ ಸಿಗಲ್ಲ, ರೇರು ಸಿಗೋದು ಯಾಗಿರಿ ಸೊಪ್ಪು ಅಂತ ಅಂದ್ಬಿಟ್ಟು. ಚೆನ್ನಾಗಿರುತ್ತೆ ಸಾಂಬಾರು, ಹೆಲ್ತಿಗೂ ಒಳ್ಳೇದದು. ಸೊ ಇಲ್ಲಿ ಜಾಸ್ತಿ ಇದೆ ಅದು ಯಾಗಿರಿ ಸೊಪ್ಪು. ಒಂದೊಂದು ಹೊಲದಲ್ಲಿ ಬಿಡುತ್ತೆ, ಒಂದೊಂದು ಹೊಲದಲ್ಲಿ ಬಿಡಲ್ಲ ಅದು. ಇಲ್ಲಿದೆ, ಅದನ್ನು ಕುಯ್ಕೊಂಡು ಹೋಗ್ಬೇಕು. ಊರಲ್ಲಿದ್ದಾಗಲೇ ಅಂದೆ, ಆಂಟಿ ಯಾಗಿರಿ ಸೊಪ್ಪು ಸಿಕ್ಕಾಪಟ್ಟೆ ಐತೆ, ಕುಯ್ಕೊಂಡ್ ಬರ್ಬೇಕು ಆಂಟಿ ಅಂತ ಅಂದ್ಬಿಟ್ಟು. ಅದಕ್ಕೆ ನಮ್ಮ ಅತ್ತೆನೂ ಹೇಳ್ತೈತೆ ಸೊಪ್ಪು ಐತೆ ಕುಯ್ಕೊಂಡು ಹೋಗಿ ಅಂತ. ಸಂಜೆಗೆ ಆದರೆ ಅದನ್ನೇ ಮಾಡ್ತೀನಿ ಸಾಂಬಾರು.
ಮಂದನ ಮಾಡಿ ಬರ್ರಿ ಮಾಡಿ ರಾತ್ರಿ ನಮ್ಮ ಬರ್ತೀರಿ ಕೊಟ್ಟು ಕಲ್ತಿ ಸ್ವಲ್ಪ.
ಎಲ್ಲ ಫ್ರೆಶ್ ಸಿಗುತ್ತೆ ನಮ್ಮ ಅತ್ತೆ ಊರಲ್ಲಿ. ಜಮೀನ್ ಹತ್ರ ಇದ್ದಾರಲ್ಲ.
ಅಯ್ಯೋ ಅಲ್ಲ.
ಕ್ರಿಸ್ಪಿಯಾಗಿ ಸ್ಪೈಸಿಯಾಗಿ ಮಾಡ್ತೀವಿ. ಕಣ್ಣಲ್ಲಿ ನೀ ಇಷ್ಟವರೆಗೂ ಸುಮ್ಮನೆ ಕೂತಿದ್ದು, ಈಗ ಹೋಗೋ ಟೈಮಲ್ಲಿ ಹಾಕು ಬೇಗ.
ಎಲ್ಲ ಕೈ ಕುಟ್ಕೋ.
ಅಷ್ಟೇ ಬೇಡ, ಖಾರ ಆಗಲ್ವಾ?
ಅಯ್ಯೋ ಅಪ್ಪರ ಮೆಣಸಿನ್ಕಾಯಿ ಎರಡೆರಡು ಹಾಕಿದ್ಯಾ?
ಹಾಕು. ಹ್ಞೂ, ಸಾಕು ಸಾಕು ಸಾಕು.
ಖಾರ ಖಾರಾಗೆ ಇರ್ಬೇಕು. ಕಿವುಚಿ ತಗೋ, ನೀರು ಬಿಟ್ಟು.
ಬೇಡ ಬೇಡ, ಜಾಸ್ತಿ ನೀರು ಹಾಕ್ಬೇಡ.
ಇನ್ನೊಂದು ವಾರ ಆಗಿತ್ತು.
ಸೋಕಿಕ್ ಥರ ಐತೆ ಇದು.
ಹ್ಞೂ, ಮೀರೋಗ್ಬಿಡ್ತಾನೆ. ಹೊಲ ಕುಯ್ತಿಲ್ಲ, ಮನ್ಗಿದ್ದೀನಿ.
ಹ್ಞೂ.
ಎರಡು ಬಾತು ಈ ಮನೆಗೆ ಬರ್ತೀನಿ, ದನ ಕಟ್ಟೋಕವ್ರೆ, ಹಾಲು ತಗೊಂಡು ಹೋಗೋಣ ಅಂತ ಬರ್ತೀನಿ ತಾಯಿ.
ಅವನಿಲ್ಲ ನಿನ್ನ ಬೇಳೆ.
ಹ್ಞೂ, ಕೊಡೆ ಹ್ಞೂ.
ಸಾಕಣೆ ಯಾಕೆ ಹೂವಲ್ಲಿ ಎಲ್ಲನೂ
ಆ ಕುರಿ ಮರಿ ತಿನ್ನಿಸ್ತಿರ್ತಲ್ಲ.
ಬೇಯ್ತೆ ಕುರಿಮರಿ.
ಸುಮ್ಮನೆ ಅಲ್ಲ ಸಾರು. ಒಂದು 70 ಅದು ಹೋಗಿತ್ತು.
ಚೆನ್ನಾಗಿದೆ ಬೋಂಡ.
ಹ್ಞೂ.
ಹಿಂಗಿದ್ರೆ ತಿನ್ನೋದು.
ನಾವು ಸಾಕು.
ಎಲ್ಲಿ ಓದ್ತಿದ್ರ?
ಹಾಕ್ಲಂತೆ ತಳ ಕೂತ್ಕೊಳಕ್ಕೆ.
ಫ್ರೆಂಡ್ಸ್, ಇವಾಗ ಊಟ ಎಲ್ಲ ಆಯಿತು. ಸೊಪ್ಪು ಕೇಳೋಣ ಅಂತ ಅಂದ್ಬಿಟ್ಟು ಕುಯ್ಕೋತಾ ಟೈಮ್ ಆಯ್ತೆ. ಹಾಲು ಕರಿಯೋತ್ತಿಗೆ ಹೋಗ್ಬೇಕು. ಆಂಟಿ ಕುಡ್ಲಿಂಗ್ ಇಟ್ಟಿರಲ್ಲ, ಯಾರು ಇದ್ದಾಳೆ?
ನೀನೇ ಎದ್ದಿದ್ದು.
ನಾನಲ್ಲ.
ಈ ಕಡೆ ಬರ್ಬೇಡ, ಹೋಗ ಆ ಕಡೆಗೆ.
ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್,
ದನ ಕುಯ್ಕಿದೆ ಅಲ್ಲ ಅನ್ವಿ.
ನೀವೇ ಕುಯ್ಕೇಳಿ ಸರಿಯಾದ ಅಕ್ಕ.
ಕುಯ್ಕೆ ಅಪ್ಪರ ಬೇಸನ ಚೆನ್ನಾಗಿ ತಿನ್ನೋ.
ನಿಮ್ಮಂದ್ರೆ ಬೇಯಿಸ್ಕೊಡಿ. ಇನ್ನು ಸಣ್ಣದು ಸೊಪ್ಪು,
ಬೇಸನ ಹಿಂಗೆ ಇರಬೇಕು ಕಂಡ್ರಾಗಲ್ಲ.
ತೀರಾ
ಸಾಂಬಾರು ಕಂಡ್ರಾಗಲ್ಲ ಕಣೆ ಹೇಳೋದು.
ತುಣ್ಕೊಂಡು ತುಣ್ಕೊಂಡು ತಿರುಗಬೇಕು. ಅರ್ಜೆಂಟ್ ಅರ್ಜೆಂಟಲ್ಲಿ ಬಂದರೆ ಏನೂ ಆಗಲ್ಲ.
3 ಗಂಟೆಗೆ ಬಂದಿಲ್ಲ, 3 ಗಂಟೆ ಬಂದಿಲ್ಲ. ಹೇಳ್ಕೊಗಳು ಓಡಿಸ್ದೆ.
ಹ್ಞೂ
ಒಬ್ಬ ಮಗಳು ಅಂತ ಪ್ರೀತಿಯಿಂದ ಸಾಕಿದೆ, ಸೊಂಟದ ಮೇಲೆ ಹಗ್ಗ ಕಟ್ಕೊಂಡೆ.
ಹ್ಞೂ
ಇವಳೇ ನನ್ನ ಮಗಳು ಪ್ರೀತಿ ತೋರಿಸ್ದೆ ನನಗೆ ಕೊನೆಗೆ.
ಹ್ಞೂ ಬಾಯ್
ಅಯ್ಯ, ನಾನು ತೆಗಿಬೇಡ ಕಣಮ್ಮ, ನಾನು ಇರೋದು ನೋಡ್ಬಿಟ್ರೆ ನೆಗಾಡ್ತಾರೆ.
ತಾತ, ಬಾಯ್.
ಹ್ಞೂ, ಬಾಯ್.
ತಾತನ್ ತೆಗಿಂದು ಹೆಂಗ ರಾಜ
ರಾಜ.
ಚೂರೆಲ್ಲ ಹಾಕಿ ಹೋಗಿ ಕೈ ತಗೊಂಡು ಯಾವ ಚೂರು.
ಏಯ್ ಕುವ ಕುವ ತಡಿ, ಆಡ್ ಮಾಡ್ಕೊತೀನಿ.
ಓ ತೆಗಿಯಕ.
ಅದು ಕುಯ್ಕೊಂಡ್ ತಿಂದಂಗೆ ನೆನಪು.
ಬಾ, ಬರ್ಲಾ ಪಕ್ಕ.
ಹೊಸ ಆಡ್ಮರಿ ತಂದವ್ರೆ
ಕಾಲಿಗೆ.
ಹ್ಞೂ ಹ್ಞೂ
ನಮ್ಮ ತಾತಾರು. ಅದಕ್ಕೆ ಬೋಂಡ ಅನ್ನ ಎಲ್ಲ ತಿನ್ಸುತ್ತೆ ಒಂದ್ ಕಡೆಯಿಂದ. ಒಂದ್ ತಿನ್ಸಿ ಒಂದ್ ಬಿಡ್ತಾ ಇಲ್ಲ.
ಹ್ಞೂ
ದಪ್ಪ ಆಗ್ಲಿ ಬೇಗ ಕುಯ್ಯಕ್ಕೆ ಇಲ್ಲ ಮಾರಕ್ಕೆ ಅಂತ ಅಂದ್ಬಿಟ್ಟು ಬೇಗ ದಪ್ಪ ಮಾಡ್ತಾರೆ.
ಕುಯ್ಯಕ್ಕೆ. ಮಾರಕ್ಕೆಲ್ಲಕ್ಕಂತಾರೆ ಈ ಮುಂದ್ ವರ್ಷಕ್ಕೆಲ್ಲ ಆಚೆ ವರ್ಷಕ್ಕೆ.
ಈಗ ಹೆಂಗ್ ಸಾಕಿರೋ ತಿಂತೀರಾ? ಹೊಟ್ಟೆ ಉರಿ ಆಗಲ್ವಾ?
ನಾನು ಇರಕ್ಕೆ ಕುಯ್ಯುವಾಗ ಯಾವತ್ತೂ ಇರಕ್ಕಲ್ಲ.
ಏಕೆ? ಅಪ್ಪ ಅಪ್ಪ.
ಗೌರಿಂಗಪ್ಪ ಮಾಡಿದಾಗಲೂ ಇರ್ತಲ್ಲ ನಾನು.
ಹೌದಾ? ನೀವೇ ಸಾಕಿದಾ?
ಟಗ್ರ ಬಿಟ್ಟು ಹೋಗೋಲ್ದು, ಹಂಗು ಕುಳ್ಳ ಹಿಡ್ಕೊಂಡು ಹೋಗ್ಬಿಟ್ಟಾತೈ.
ಹ್ಞೂ.
ನಾನು ಬಿಟ್ಟು ಹೋಗೋದು.
ಚಿಕ್ಕಪ್ಪ ಇತ್ತ? ಚಿಕ್ಕಪ್ಪ.
ಹ್ಞೂ ಮಟನ್ ತಿನ್ನೋದೆ.
ಹಾಯ್.
ಹಾಂ, ಬಾ ಜೂಲಿ ಜೂಲಿ ಜೂಲಿ.
ಸಣ್ಣದು.
ಅಲ್ಲಿ ಕ್ವಾಣಲ್ಲಿ ಏನೋ ತೊತ್ತಾಳೆ ಅಂತ.
ಹ್ಞೂ, ಆ ಕಡೆಗೆ ನೋಡ್ತೈತೆ,
ಹ್ಞೂ
ಏನೋ ತರುತ್ತೆ ತಿನ್ನಕ್ಕೆ ಅಂತ ಅಂದ್ಬಿಟ್ಟು.
ಇಳ್ಕ ಹೆಚ್ಚಿಗೆ ಮ್ಯಾಕೆ ಅಡ್ಕಣೆ ಫೋಟೋ.
ಹ್ಞೂ, ಒಂದು ವರ್ಷ ಆಗಿತ್ತು ಅದು ತಿಪ್ಪಿಕೆರ ನಮ್ಮನೇಲಿ ಇದ್ದೀಗ ಮತ್ತೆ ನನಗೆ ಕೊಟ್ಟು ಕಳಿಸ್ತವ್ರೆ. ಬೋಂಡದ ಸಿಟ್ಟು ಮಿಕ್ಕಿತ್ತು ಒಂದ್ ಸ್ವಲ್ಪ, ಅದು ತಗೊಂಡೋಗಿ ಮಕ್ಳಾರ ತಿಂತವೆ ಮಾಡ್ಕೊಡಿ ಅಂತ ಅಂದ್ಬಿಟ್ಟು ಕೊಟ್ಟು ಕಳಿಸ್ತವ್ರೆ. ಅವ್ರು ತಿನ್ನಲ್ಲ, ಗ್ಯಾಸ್ಟ್ರಿಕ್ ಅಂದ್ಬಿಟ್ಟು ಜಾಸ್ತಿ ಮಾಡಲ್ಲ. ಬರೀ ರೊಟ್ಟಿ ಹಿಟ್ಟು. ನಮ್ಮ ತಾತಂಗೆ ಉದ್ದುಂದಕ್ಕೂ ಬರೀ ಹಿಟ್ಟು ರೊಟ್ಟಿ ಇರಲೆ.
ಇಟ್ನೆ ತಂದ್ಬಿಡಿ.
ಕೊಡು.
ಸತ್ತ ಇಟ್ಟ ತಂದಿಕ್ಕಿಲ್ಲ.
ಏನಾರ ಇಕ್ಕಿ
ಬಿರಿಯಾನಿ ಇಕ್ಕಿ ಬಜ್ಜಿ ಮಾಡಿ ಅಂತಂದ್ರೆ ಉಣ್ಣಕ್ಕಲ್ಲಾರು.
ಯಾರು ಇಕ್ಪಡಿ ಬಡ್ಕತ್ತಿರಿಲ್ವ?
ಏ ಸುಮ್ಮನಿರು ನೀನು, ಹಂಗೆ ಮಾತಾಡ್ಬೇಡ. ಬಾಯ್.
ಬರ್ತೀನಿ.
ನಾಯಿ ಆಂಟಿ ಬಿಟ್ಟು ಹೋಯ್ತಾ ಇಲ್ಲ. ಬಾಯ್, ಊರಲ್ಲಿ ಸಿಗ್ತೀವಿ. ಕರಿಯ ಬಂದ, ಕರಿಯ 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 ಕಾಲ್ ಕರಿಯ ಅಂತ.
ನೋಡಿದ್ದ. ಅದು ಕಚ್ ಕಿಚ್ಕೊಳತ್ತೆ.
White and black.
ಆಯ್ ಉಯ್ ಉಯ್.
ಪರ್ಸ್ ಸಿಗ್ತಾವಂತ.
ಕಚ್ಚಲ್ಲ, ಕಚ್ಬಿಟ್ಟು.
ಅಯ್ಯ ಹೋಗ್ಲತ್ತ.
ಬಾಯ್ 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 ಬಾಯ್. ತಪ್ಪೆಕ್ತಲ್ಲಿ ಓಮಾ. ಏಯ್ ಏ ಇರೋ.
ಕೆಲಸ ಎಲ್ಲ ಮುಗೀತು, ಇವಾಗ ಹೋಗ್ತಾ ಇದ್ದೀನಿ ಮನೆಗೆ.